ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to my YouTube channel Pavansuni life ಸ್ಟೈಲ್ಗೆ ಸ್ವಾಗತ. ಇದು ಮಂಗಳವಾರದ್ದು mini blog ಆಗಿರುತ್ತೆ. ಸ್ವಲ್ಪ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇಗನೆ ಎದ್ದು ಕೆಲಸನೆಲ್ಲ ಮುಗಿಸಿದ್ದಾದಮೇಲೆ ಸ್ವಲ್ಪ ಊರಿಂದ ಅವರೆಕಾಯಿನ ಕಳಿಸಿದ್ರು ನಮ್ಮ ಅತ್ತೆಯವರು. ಅದನ್ನೆಲ್ಲ ನೀಟಾಗಿ ಸುಲ್ಕೊಂಡು ಈ ಸರಿ ನಾವು ಅವರೆಕಾಯಿ ಬೆಳೆದಿದ್ದೀವಿ ಹೊಲದಲ್ಲಿ, ಊರಲ್ಲಿ. ವಾರಕ್ಕೊಂದ್ಸರಿ ಅವರೆಕಾಯಿನೆಲ್ಲ ಕಳಿಸ್ತಿರ್ತಾರೆ. ಇನ್ನೊಂದು ತಿಂಗಳು ಪೂರ್ತಿ ನಂದು ಅವರೆಕಾಯಿ ರೆಸಿಪಿನೇ ಇರುತ್ತೆ ಜಾಸ್ತಿ. ಅಂದರೆ ಏನೇನು ಮಾಡ್ಬೋದು ಅವರೆಕಾಯಿ ರೆಸಿಪಿಲಿ ಅಂತ ಹೇಳ್ಬಿಟ್ಟು ಒಂದೇ ಥರ ಇರಲ್ಲ, ಬೇರೆ ಬೇರೆ ರೀತಿಯೆಲ್ಲ ರೆಸಿಪಿಗಳನ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಇಸುಬೇಳೆ ಸಾಂಬಾರನ್ನೇ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ನೆನೆಸ್ಬಿಟ್ಟು ಇಸುಬೇಳೆ ಮಾಡಿಕೊಂಡು ಸಾಂಬಾರನ್ನ ಕೂಡ ಮಾಡ್ಕೊಂಡಿದ್ದೆ. ರಾಗಿ ಮುದ್ದೆ ಜೊತೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮತ್ತು ಚಪಾತಿ ದೋಸೆ ಜೊತೆನೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮಾಡುವ ವಿಧಾನ ಬನ್ನಿ ನೋಡೋಣ. ನಾವು ಕಡಲೆ ಬೀಜ ಯೂಸ್ ಮಾಡ್ತಾಯಿದ್ದೀವಿ. ಕಡಲೆ ಬೀಜ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರ್ಬೇವಿನ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಬೇಳೆನ ಇಟ್ಕೊಳ್ಳೋದಷ್ಟೇನೆ. ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ ನಾನು. ಸ್ವಲ್ಪ ಕಡಲೆ ಬೀಜನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಕಾಯಿ, ನಾವು ಕಡಲೆ ಬೀಜ ಹಾಕ್ತೀವಿ ಸಾರಿಗೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚಿಪ್ಪೆನ ತೆಗೆದ್ಬಿಟ್ಟು ಕಡಲೆ ಬೀಜನ ಹಾಕೋಬೇಕಾಗುತ್ತೆ. ನಾನು ಸರಿಯಾಗಿ ತೆಗ್ದಿಲ್ಲ ಅನಿಸುತ್ತೆ. ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ಈಸಿಯಾಗಿ ಮಾಡ್ಬೋದು, ತುಂಬ ರುಚಿಯಾಗಿರುತ್ತಂತಲೇ ಹೇಳ್ಬೋದು. ಒಂದು ಈರುಳ್ಳಿ, ಸಣ್ಣದು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸಿಗೆ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಮತ್ತು ಒಂದು ಕುಕ್ಕರ್ನ ಕೂಡ ಇಟ್ಕೊಂಡು 1-2 ಸ್ಪೂನ್ ಆಯಿಲ್ ಹಾಕ್ಕೊಂಡು, 1-2 ಸ್ಪೂನ್ ಆಯಿಲ್ ಹಾಕ್ಕೊಂಡ್ರೆ ಸಾಕು, ಇದಕ್ಕೆ ಜಾಸ್ತಿ ಏನು ಬೇಡ. ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು, ಈರುಳ್ಳಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಇನ್ನೇನು ಜಾಸ್ತಿ ಏನು ಬೇಕಾಗಲ್ಲ, ಒಗ್ಗರಣೆಗೆ ಅಷ್ಟೇ ನಾನು ಹಾಕ್ಕೊಳ್ತಿರುವಂಥದ್ದು. ತುಂಬ ಟೇಸ್ಟಿಯಾಗಿರುತ್ತೆ ಕಡಲೆ ಯೂಸ್ ಮಾಡೋದ್ರಿಂದ. ನೀವು ಕಾಯಿ ಕಡಲೆ ಬೀಜ ಅಂದರೆ ನೀವು ಕಾಯಿನ ಹಾಕ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ಎಕ್ಸ್ಟ್ರಾ ಕಡಲೆ ಬೀಜ ಒಂದು ಹಾಕ್ಕೊಂಡ್ರೆ ಸಾಕು ಮಸಾಲೆ ಸಾಂಬಾರಿಗೆ. ತುಂಬ ಟೇಸ್ಟಿಯಾಗಿರುತ್ತಂತಲೇ ಹೇಳ್ಬೋದು. ಆ ಒಗ್ಗರಣೆ ಜೊತೆ ನಾನು ಹೆಸರುಬೇಳೆನೂ ಕೂಡ ಹಾಕ್ಕೊಂಡು, ಅವರೆಬೇಳೆ ಹಾಕ್ಕೊಂಡು ಇಸಿಗೆ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೋಬೇಕಾಗುತ್ತೆ ನೋಡಿ. ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು. ಇವಾಗ ನಾನು ಧನಿಯಾ ಪುಡಿನೂ ಮತ್ತು ಖಾರದ ಪುಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನುಣ್ಣಗೆ ಆಲ್ರೆಡಿ ನಾವು ಮಿಷನ್ಗೆ ಹಾಕ್ಸ್ಕೊಬಂದಿರ್ತೀವಲ್ಲ, ನಾನು ಇನ್ನೇನು ಜಾರಿಗೇನು ಹಾಕ್ಕೊಳ್ಳಿಲ್ಲ, ಅದು ನುಣ್ಣಗಿರೋದ್ರಿಂದ ನಾನು ಬೇಡ ಅಂತ ಅನ್ನಿಸ್ತು. ಹಾಗಾಗಿ ನೋಡಿ 1 ಸ್ಪೂನ್ ಧನಿಯಾ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಅದೊಂದು ಸ್ವಲ್ಪ ಸಣ್ಣ ಸ್ಪೂನ್ ಇರೋದ್ರಿಂದ 1.5 ಸ್ಪೂನ್ನ ಧನಿಯಾ ಪುಡಿ ಕೂಡ ಹಾಕ್ಕೊಂಡೆ. 1 ಸ್ಪೂನ್ 1.5 ಸ್ಪೂನ್ ಖಾರದ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಸ್ಪೂನ್ ಮೀಡಿಯಮ್ ಸೈಜು ಖಾರ ಹೆಂಗಿರುತ್ತೋ ನೋಡಿಕೊಂಡು ನಿಮ್ಮ ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನ ಹಾಕ್ಕೊಳ್ಳಿ ನೀವು. ನಾನು ಒಂದು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ ನಾನು. ನೀಟಾಗಿ ಸ್ವಲ್ಪ ಕಾಳನ್ನ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಮಿಕ್ಸಿಗೂ ಕೂಡ ಸೇರಿಸ್ಕೊಂಡು ಮಿಕ್ಸಿಗೆ ಹಾಕ್ಕೋಬೋದು ಮಸಾಲೆ ಜೊತೆ. ನಾನು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಖಾರ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಖಾರ ಕೂಡ ಅದರಲ್ಲೇ ಸೇರಿಸ್ಕೊಳ್ತಾ ಇದ್ದೀನಿ ನಾನು. ಈ ರೀತಿ ಮಾಡಿದ್ರಂತೂ ನಿಜವಾಗೂ ತುಂಬ ಚೆನ್ನಾಗಿರುತ್ತೆ. ಗಟ್ಟಿಗೂ ಮಾಡ್ಕೋಬೋದು ನಾವು, ನೀರು ಥರನೂ ಮಾಡ್ಕೋಬೋದು. ಅನ್ನ ಜೊತೆ, ಮುದ್ದೆ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ ಎಲ್ಲದಕ್ಕೂ ಹೊಂದಿಕೆ ಆಗುತ್ತೆ ಇದು. ಅವರೆಕಾಳು ಇಸುಕುಬೇಳೆ ಸಾಂಬಾರು ಅಂದರೆ ತುಂಬ ಜನಕ್ಕೆ ಇಷ್ಟಪಟ್ಟು ತಿಂತಾರೆ. ಅವರೆಕಾಳು ಯಾರಿಗೆ ಇಷ್ಟ ಇಲ್ಲ, ಎಲ್ಲರಿಗೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಅವರೆಕಾಳು ಕಾಲ ಬಂದಾಗ ನಾವು ಬೇಳೆ ಯೂಸೇ ಮಾಡಲ್ಲ. ಬೇಳೆ ಯೂಸ್ ಮಾಡಿದ್ರೆ ಆ ಸಾಂಬಾರು ಟೇಸ್ಟಿ ಇರಲ್ಲ ಅಂತ ಹೇಳ್ತಾರೆ. ಬಟ್ ನನಗೆ ಅದು ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾನು ಒಂದು ಟೊಮೊಟೊ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಯಾವುದೇ ಹುಳಿ ಐಟಮ್ನ ಸೇರಿಸ್ಕೊಳ್ತಾ ಇಲ್ಲ, ಹುಣಸೆ ಹುಳಿ ಆಗಿರ್ಬೋದು, ಬೇರೆದೇನು ಸೇರಿಸ್ಕೊಳ್ತಾ ಇಲ್ಲ. ಒಂದು ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇನೆ. ನೀರು ಎಷ್ಟು ಬೇಕೋ ನಮಗೆ, ಜಾಸ್ತಿ ಸಾಂಬಾರು ಮಾಡ್ಕೊಳ್ಳಲ್ಲ ನಾನು, ಯಾಕಂದರೆ ನಮ್ಮ ಮನೇಲಿ ಸಾಂಬಾರು ಜಾಸ್ತಿ ಉಳಿಯುತ್ತೆ. ಇಬ್ಬರಿರೋದ್ರಿಂದ ನಮಗೆ ಸ್ವಲ್ಪನೇ ಸಾಂಬಾರು ಮಾಡ್ಕೊಳ್ಳೋದು ನಾವು. ಇದು ಇವಾಗ ಮಾಡಿಕೊಂಡ್ರೆ ನಾನು ಬೆಳಗ್ಗೆ, ಇವತ್ತು ಬೆಳಗ್ಗೆ ಬೆಳಗ್ಗೆ ಮಾಡ್ತಿರುವಂಥದ್ದು ಇದು. ಮಧ್ಯಾಹ್ನ ಸಂಜೆ ಅದೇ ಆಗಿಬಿಡುತ್ತೆ ನಮಗೆ. ನಾವೇನಾದ್ರು ಬೆಳಗ್ಗೆನೇ ಸಾಂಬಾರು ಮಾಡಿದ್ವಿ ಅಂದರೆ ನಾವು 3 ಟೈಮ್ ಅದನ್ನೇ ತಿಂದ್ಕೊಳ್ತೀನಿ. ನಾನು 2 ಟೈಮ್ ತಿನ್ಕೊಳ್ತೀನಿ, ನಮ್ಮ ಮನೆಯವ್ರು ಬಂದು ಸಂಜೆ ಅದನ್ನೇ ತಿಂತಾರೆ. ಉಪ್ಪನ್ನು ಕೂಡ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ, ಅರಳುಪ್ಪನ್ನ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಅಷ್ಟು ಮೀಡಿಯಮ್ ಕ್ವಾಂಟಿಟಿ ಎಷ್ಟು ನೋಡಿ ನೀರನ್ನ ಸೇರಿಸ್ಕೊಳ್ಳಿ. ಯಾಕಂದರೆ ಜಾಸ್ತಿ ನೀರು ಸೇರಿಸ್ಕೊಂಡ್ರೆ ಅಷ್ಟು ಟೇಸ್ಟಿಯಾಗಿರಲ್ಲ ಸಾಂಬಾರು. ಸ್ವಲ್ಪ ಗಟ್ಟಿ ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ. ನಾನು ಒಂದು 2 ವಿಷಲ್ಲ ಹಾಕಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ವಿಷಲೆಲ್ಲ ಹಾಕ್ಸೋಕೆ ಹೋಗಬೇಡಿ, ಯಾಕಂದರೆ ಗಂಜಿ ಥರ ಆಗೋಗ್ಬಿಡುತ್ತೆ, ಬೇಗ ಬೆಂದ್ಬಿಡುತ್ತೆ ಹೆಸರುಬೇಳೆ ನೆಂದಿರೋದ್ರಿಂದ. ಹಾಗಾಗಿ ಸ್ವಲ್ಪ ಒಂದೆರಡು ವಿಷಲ್ ನೋಡಿ ಎಷ್ಟು ಸಕ್ಕದಾಗಿದೆ ಸಾಂಬಾರು. ಈ ಸಾಂಬಾರು ಮುಂದೆ ಯಾವ ಮಟನ್ ಸಾರೂ ಬೇಡ, ಅಷ್ಟು ಚೆನ್ನಾಗಿರುತ್ತಂತಲೇ ಹೇಳ್ಬೋದು. ನೋಡಿ, ಎರಡೇ ವಿಷಲ್ಲೇ ನಾನು ತೆಗೆಸ್ಕೊಂಡಿರೋದು. ಕರೆಕ್ಟಾಗಿ ಸಾಂಬಾರು ಬಂದಿದೆ, ತುಂಬಾ ಟೇಸ್ಟಿಯಾಗಿತ್ತಂತಲೂ ಹೇಳ್ಬೋದು. ಸಕ್ಕತ್ತಾಗಿತ್ತು. ನಾವಂತೂ ಈ ರೀತಿ ಮಾಡಿದಾಗ ಒನ್ ಟೈಮ್ ಮುದ್ದೆ ಮಾಡ್ಕೊಬಿಡ್ತೀನಿ, ಒನ್ ಟೈಮ್ ಚಪಾತಿನೋ ಪೂರಿನೋ ಏನಾದರೂ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅದೆಲ್ಲದಕ್ಕೂ. ನಾನು ಕೂಡ ಇನ್ನೇನು ಊಟನೆಲ್ಲ ಮುಗಿಸಿ ಶಾಪಿಗೆ, ನಮ್ಮದು ಮಾಮೂಲಿ ಡ್ಯೂಟಿ ಇದ್ದೇ ಇರುತ್ತೆ ಶಾಪಿಗೆ ಹೋಗೋದು. ನಾವು ರಾಗಿ ಮುದ್ದೆನ ಅಕ್ಕಿ ಹಾಕಿ ಮಾಡೋದು ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ. ಆ ಮುದ್ದೆಗೂ ಆ ಸಾಂಬಾರಿಗೂ ತುಂಬ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಸಾಂಬಾರು. ನಾನು ಕೂಡ ಊಟ ಮುಗಿಸ್ದೆ. ಊಟ ಮುಗಿಸಿ ಆದಮೇಲೆ ಶಾಪಿಗೆ ಕೂಡ ಹೋಗಿ ಸ್ವಲ್ಪ ಪ್ರಮೋಷನ್ ಮಾಡೋದೆಲ್ಲ ಡೈಲಿ ಇದ್ದೇ ಇರುತ್ತೆ. ಯಾಕಂದರೆ ಇನ್ಸ್ಟಾಗ್ರಾಮ್ಗೆ ನಾನು ಹಾಕಬೇಕು ಪ್ರಮೋಷನ್ ಮಾಡಿ Pavansuni lifestyleಗೆ. ಅದನ್ನು ಕೂಡ ಹೋಗಿ ಬೇಗ ಇವತ್ತು ಮಾಡಬೇಕಿತ್ತು, ಅದನ್ನು ಕೂಡ ಹಾಕೋಣ ಅಂಥೇಳಿ ಬೇಗನೆ ಊಟ ಮುಗಿಸಿ ನಾನು ಶಾಪಿಗೆ ಕೂಡ ಹೊರಟೆ. 10:30 ಆಗಿತ್ತು ಅದೆಲ್ಲ ಆಗೋಷ್ಟೊತ್ತಿಗೆ, ಮನೆ ಕೆಲಸ ಎಲ್ಲ ಮುಗಿಸಿ ಹೋಗೋಷ್ಟೊತ್ತಿಗೆ. ನಾನಿವತ್ತು ಈ ಸೀರೆನ ಪ್ರೆಸೆಂಟ್ ಮಾಡ್ತಾಯಿದ್ದೀನಿ. ಇದು ತುಂಬ ಮಲ್ಮಲ್ ಕಾಟನ್ ಅಂತ ಸೂಪರಾಗಿದೆ ಅಂತಲೇ ಹೇಳ್ಬೋದು. ನೀವೇ ನೋಡಿ ಎಷ್ಟು ನೀಟಾಗಿ ನರಿಗೆಗಳೆಲ್ಲ ನೀಟಾಗಿ ಕೂರಿದೆ ಅಂತಲೇ ಹೇಳ್ಬೋದು. ಇವತ್ತು ನಾನು ವೇರ್ ಮಾಡಿ ತೋರಿಸ್ತಿರುವಂಥದ್ದು. ಆ ಬ್ಲೌಸ್ ನಾನು ಬೇರೆ ಅದನ್ನ ಸುಮ್ಮನೆ ಹಂಗೆ ಪಿಂಕ್ ಕಲರ್ ಇದ್ದರೆ ನಾನು ಹಾಕ್ಕೊಂಡಿದ್ದೀನಿ ಅಷ್ಟೇನೆ. ಮಲ್ಮಲ್ ಕಾಟನ್ ಸ್ಯಾರಿ ಇದು ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಇದರಲ್ಲಿ ಕಲರ್ಸು ಕೂಡ ಅವೈಲಬಲ್ ಇದೆ. ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ, ಅದಕ್ಕೆ ಕುಚ್ಚು ಕೂಡ ಕೊಟ್ಟಿರ್ತಾರೆ. ಟೂ ಸೈಡು ಒಂದೇ ರೀತಿಯೇ ಬಾರ್ಡರ್ ಬಂದ್ಬಿಡುತ್ತೆ. ತುಂಬಾ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಸ್ಯಾರಿ. ಏಕೆಂದರೆ ಹೆಂಗೆ ವೇರ್ ಮಾಡಿದ್ರೆ ನಾವು ಅದೇ ರೀತಿಯೇ ಕಾಣಿಸುತ್ತೆ. ಮಲ್ಮಲ್ ಕಾಟನ್ ಇದು ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ಈ ಸ್ಯಾರಿ ಪ್ರೈಸ್ ಓನ್ಲಿ 750 ಸಿಗ್ತಾ ಇದೆ. ಯಾರಿಗಾದ್ರೂ ಬೇಕಂದರೆ ನೀವು ಇದನ್ನ ಸ್ಕ್ರೀನ್ಶಾಟ್ ತೊಗೊಂಡು ನನ್ನ ನಂಬರ್ನ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಒಂದ್ಸರಿ ಚೆಕ್ ಮಾಡಿ ನೋಡಿ ಬುಕ್ ಮಾಡ್ಕೊಳ್ಳಿ ಆಯಿತಾ. ಇದರಲ್ಲಿ ಕಲರ್ಸ್ನ ಒಂದೊಂದೇ ಶೋ ಮಾಡ್ತಾ ಹೋಗ್ತೀನಿ. ಅದು ಕೂಡ ಯಾವುದಾದ್ರೂ ಅವೈಲೇಬಲ್ ಇದ್ದರೆ ನೀವು ಆರಾಮಾಗಿ ಬುಕ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ. ಕಲರ್ಸ್ ಆಗಿರ್ಬೋದು, ಕಾಂಬಿನೇಷನ್ಸ್ ಆಗಿರ್ಬೋದು, ಡಿಫ್ರೆಂಟ್ ಪ್ಯಾಟ್ರನ್ಸು ಎಲ್ಲ ಕಾಂಬಿನೇಷನ್ ಬ್ಲೌಸೇ ಬಂದ್ಬಿಡುತ್ತೆ. ಎಲ್ಲ ಕಲರ್ಸು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬೇಗ ಬೇಗನೆ ಯಾರಿಗಾದರೂ ಬೇಕಾದರೆ ಬೇಗ ಬೇಗನೆ ಬುಕ್ಕಿಂಗ್ ಮಾಡ್ಕೊಳ್ಳಿ ಆಯಿತಾ. ನಮ್ಮ ಶಾಪ್ ಇರೋದು ತುಮಕೂರು ಯಲ್ಲಾಪುರ ಬಸ್ ಸ್ಟ್ಯಾಂಡಲ್ಲೇ. ನೀವು ಆರಾಮಾಗಿ ಇಲ್ಲಾರಾದರೂ ವಿಡಿಯೋ ನೋಡ್ತಿದ್ರೆ ತುಮಕೂರು ಯಲ್ಲಾಪುರ ಬಸ್ ಸ್ಟ್ಯಾಂಡಲ್ಲಿ ಮತ್ತು ಯಲ್ಲಾಪುರದಲ್ಲಿ, ತುಮಕೂರಲ್ಲಿ ಸುತ್ತಮುತ್ತ ಎಲ್ಲಾದರೂ ನೋಡ್ತಾ ಇದ್ದರೆ ನಮ್ಮ ಶಾಪಿಗೆ ಒಂದ್ಸರಿ ವಿಸಿಟ್ ಮಾಡಿ. ತುಂಬಾ ಕಲೆಕ್ಷನ್ಸ್ ಇದೆ, ವೆರೈಟಿ ಆಫ್ ಕಲೆಕ್ಷನ್ಸ್ ಸೇಲ್ ಮಾಡ್ತೀವಿ ನಾವು. ಯಾಕಂದರೆ ರೀಸನಬಲ್ ಪ್ರೈಸು ಕೂಡ ಇದೆ. ಬೇಗ ಬೇಗನೆ ನೀವು ಕೂಡ ತೊಗೊಂಡು ಹೋಗ್ಬೋದು. ಇನ್ನೇನು ಒಂದಾಗ್ತಲೇ ಒಂದು ಹಬ್ಬ ಬರ್ತಾ ಇದೆ, ಸಂಕ್ರಾಂತಿ, ಶಿವರಾತ್ರಿ, ಯುಗಾದಿ ಎಲ್ಲ ಹಬ್ಬಗಳು ಒಂದಿಂದೆ ಒಂದು ಬರ್ತಾ ಇದೆ. ಯಾರಿಗಾದ್ರೂ ಬೇಕಾದರೆ ಮದುವೆ ಸೀಸನ್ ಬೇಕಂದ್ರೂ ಹೋಲ್ಸೇಲ್ ಪ್ರೈಸ್ಗೆ ನಮ್ಮ ಶಾಪಲ್ಲಿ ಸಿಗುತ್ತೆ, ಅವೈಲೇಬಲ್ ಇರುತ್ತೆ, ಬಂದು ಪರ್ಚೇಸ್ ಮಾಡ್ಬೋದು. ಮತ್ತು ಅದನ್ನು ಹಾಕ್ತಿದ್ದಂಗೆ ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಪಾರ್ಟಿ ವೇರ್ ಸೆಟ್ ಕೂಡ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ ನಾನು. ಇದಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮೆಹಂದಿ ಗ್ರೀನ್ ಕಲರ್ಗೆ ಒಂಥರ ಬಾಂದಿನಿ ದುಪ್ಪಟ್ಟನ ಆರೆಂಜ್ ಮಿಕ್ಸ್ ಮಾಡಿ ಒಂಥರ ಡಿಫ್ರೆಂಟ್ ನೋಡಿ, ಆರೆಂಜ್ ಮಿಕ್ಸ್ ಮತ್ತು ಸ್ವಲ್ಪ ರೆಡ್ ಮಿಕ್ಸು, ಒಂಥರ ಗೋಲ್ಡನ್ನು ಎಲ್ಲ ಟೋಟಲ್ ಓವರಾಲ್ ಪ್ರಿಂಟಲ್ಲಿ ಡಿಸೈನ್ ಮಾಡಿಬಿಟ್ಟು ಸ್ಮೂತ್ ಫ್ಯಾಬ್ರಿಕ್ಕು ವಿತ್ ಲೈನಿಂಗ್ ಜೊತೆ ಪ್ಯಾಂಟು ಕೂಡ ರನ್ನಿಂಗೇ ಇರುತ್ತೆ. ದುಪ್ಪಟ್ಟ ಮಾತ್ರ ಸಿಕ್ಕಾಪಟ್ಟೆ ಸಾಫ್ಟ್ ದುಪ್ಪಟ್ಟ. ಪ್ರಿಂಟಲ್ಲಿ ಏನು ಡಿಸೈನ್ ಇರುತ್ತೋ ಅದೇ ರೀತಿನ ದುಪ್ಪಟ್ಟನ ಮಾಡಿರ್ತಾರೆ. ನಿಮಗೆ ನಾಲ್ಕು ಸೈಡು ಟೆಸಲ್ಸ್ ಕೂಡ ಇರುತ್ತೆ ಈ ದುಪ್ಪಟ್ಟಕ್ಕೆ. ತುಂಬಾ ಕಂಫರ್ಟಬಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು ಈ ಡ್ರೆಸ್ಸು. ಇಷ್ಟು ಚೆನ್ನಾಗಿರೋ ಡ್ರೆಸ್ ಪ್ರೈಸ್ ನಿಮಗೆ ಓನ್ಲಿ 1600ಗೆ ಸಿಗ್ತಾ ಇದೆ. ಇದು ಕೂಡ ಅಷ್ಟೇ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸರಿ ನಂಬರ್ ನೋಡಿ ನೀವು ತೊಗೊಂಡು ಬುಕ್ಕಿಂಗ್ ಮಾಡ್ಕೋಬೋದು. ಇಲ್ಲಾಂದರೆ ಇನ್ಸ್ಟಾಗ್ರಾಮ್ ಪೇಜ್ ಇದೆ Pavansuni collection ಅಂತ, ಅಲ್ಲಿ ಕೂಡ ಹೋಗಿ ಎಲ್ರೂ ಒಂದ್ಸರಿ ಫಾಲೋ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ.
ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಈ ಡ್ರೆಸ್ಸು. ಇದ್ರ ಪ್ರೈಸು 1600 ರೂಪಾಯಿ ಆಗುತ್ತೆ, 50 ರೂಪಾಯಿ ಶಿಪ್ಪಿಂಗ್ ಆಗುತ್ತೆ. ಅದರಲ್ಲೇ ಇನ್ನೊಂದು ಬ್ರೌನ್ ಕಲರ್ ಇತ್ತು ಒಂದು, ಅದನ್ನು ಕೂಡ ನಾನು ಇವತ್ತು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ಒಂದ್ಸರಿ ಟೈಮ್ ಇದ್ದರೆ ಚೆಕ್ ಮಾಡಿ ನೋಡಿ. ಇದು ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬ್ರೌನ್ ಕಲರ್ ಡ್ರೆಸ್ ಇದು. ಮುಂದೆ ನೋಡಿ ಡಿಫ್ರೆಂಟ್ ಪ್ಯಾಟ್ರನ್ನು, 3 ಕುಚ್ಚು ಬಂದಿದೆ. ನಿಮಗೆ ಬಾಂದಿನಿ ಡಿಸೈನಲ್ಲಿ ಫ್ರಂಟಲ್ಲಿ ಏನು ಡಿಸೈನ್ ಇರುತ್ತೋ ದುಪ್ಪಟ್ಟ ಕೂಡ ಅದೇ ಮಾಡಿರ್ತಾರೆ. 2 ಸೈಡೂ ಆ ಕಡೆ ಈ ಕಡೆ ಬ್ರೌನ್ ಕಲರಲ್ಲಿ ಕಾಂಬಿನೇಷನ್ ಮಾಡಿರ್ತಾರೆ. 4 ಕಡೆ ಕುಚ್ಚಿರುತ್ತೆ. ಪ್ಯಾಂಟ್ ಬಂದ್ಬಿಟ್ಟು ಕಾಂಟ್ರಾಸ್ಟಲ್ಲಿ ಇರಲ್ಲ, ರನ್ನಿಂಗಲ್ಲಿರುತ್ತೆ. ನೋಡಿ ಕೆಳಗಡೆ ನೀವು ಬಾಟಮಲ್ಲಿ ನೋಡ್ತಿರ್ಬೋದು, ಕಾಂಬಿನೇಷನಲ್ಲಿ ದುಪ್ಪಟ್ಟ ಏನು ಕಾಂಬಿನೇಷನ್ ಇರುತ್ತೋ ಆ ಡಿಸೈನ್ನ ಮಾಡಿರ್ತಾರೆ. ತುಂಬ ಬ್ಯೂಟಿಫುಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ನಿಮಗೆ ಸೈಜ್ ಹೇಳಲಿಲ್ಲ, ಎರಡೂ ಡ್ರೆಸ್ಸಲ್ಲಿ ಸೈಜ್ ಬಂದ್ಬಿಟ್ಟು ಎಸ್ಸಿಂದ ಸಿಗುತ್ತೆ ನಿಮಗೆ. S, M, L, XL, XXL ಸೈಜ್ವರೆಗೂ ಸಿಗುತ್ತೆ. ಓನ್ಲಿ 1600 ರುಪೀಸ್ ಆಗುತ್ತೆ. ಆರಾಮ ಪರ್ಚೇಸ್ ಮಾಡ್ಕೋಬೋದು. ಪವನ್ ಸುನಿ ಕಲೆಕ್ಷನಲ್ಲಾದರೂ ಹೋಗಿ ಒಂದ್ಸರಿ ಫಾಲೋ ಮಾಡಿಕೊಂಡು ಪರ್ಚೇಸ್ ಮಾಡ್ಕೋಬೋದು. ಇಲ್ಲಾಂದರೆ ಯೂಟ್ಯೂಬಲ್ಲೇ ನೋಡಿಬಿಟ್ಟು ನೀವು ಇದನ್ನು ಪರ್ಚೇಸ್ ಮಾಡ್ಕೋಬೋದು. ನಂಬರ್ನ ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಒಂದ್ಸರಿ ಚೆಕ್ ಮಾಡಿ ನೋಡಿ ಆಯಿತಾ. ಎಲ್ಲರೂ ನನ್ನ ವಿಡಿಯೋನ ಪ್ಲೀಸ್ ಎಲ್ಲರೂ ಒಂದ್ಸರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಪ್ಯಾಂಟು XXLದು ಪ್ಯಾಂಟ್ನ ನಿಮಗೆ ತೋರಿಸ್ತಾ ಇರುವಂಥದ್ದು. ತುಂಬಾ ಚೆನ್ನಾಗಿ ಅಗಲ ಚೆನ್ನಾಗೇ ಇರುತ್ತೆ, ಏನು ಅಷ್ಟು ಸಣ್ಣ ಸೈಜೆಲ್ಲ ಬರಲ್ಲ, ತುಂಬಾ ಅಗಲ ಇರುತ್ತೆ ಅಂತಲೇ ಹೇಳ್ಬೋದು. ನಿಮಗೆ XXL ಒಂದನ್ನ ಓಪನ್ ಮಾಡಿ ತೋರಿಸ್ತಿರುವಂಥದ್ದು, ನೀವು ಕೂಡ ನೋಡಿ. ಚೆಸ್ಟ್ ಮೆಜರ್ಮೆಂಟು ಮಿನಿಮಮ್ ಅಂದರೆ 44, 48 ಚೆಸ್ಟ್ ಮೆಜರ್ಮೆಂಟ್ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ ಇದು ತುಂಬಾ ಚೆನ್ನಾಗಿದೆ. ಗ್ರೀನ್ ಒಂದಿದೆ, ಬ್ರೌನ್ ಒಂದಿದೆ. ನಿಮಗೆ ಯಾವ್ದು ಬೇಕು ಅದನ್ನ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ನನ್ನ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಹೆಣ್ಮಕ್ಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ನಾನಿದು Pavansuni lifestyle ಅಂತಂದರೆ ಒಂದು ಲೈಫ್ ಸ್ಟೈಲ್ ಏನು ಅಡುಗೆದು ಎಲ್ಲ ಹಾಕ್ತೀರಾ ಅಂತೇಳಿ ಅಂದ್ಕೋಬೇಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಒಂದು ಶೇರು, ಕಮೆಂಟ್.